ಅಮೃತವರ್ಷಿಣಿ ಸಭಾಭವನ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ಮುಂಭಾಗದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಯುವಕರ ಸಂಘ ಸುಧನ್ವ ಚಾರಿಟೇಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ಸಹಯೋಗದೊಂದಿಗೆ ಪ್ರಪ್ರಥಮ ಬಾರಿಗೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಗಿರಿಜಾ ಕಲ್ಯಾಣ ಮಹೋತ್ಸವ ಹಾಗೂ ಸಾಂಸ್ಕೃತಿಕ ಹಬ್ಬ ವಿಜೃಂಭಣೆಯಾಗಿ ನಡೆಯಿತು. ಶ್ರೀ ಚೇತನ್ ಶರ್ಮಾ ಪ್ರಧಾನ ಆಗಮಿಕರು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಅತಿಥಿಗಳು ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಮಹರ್ಷಿ ಶ್ರೀ ಡಾಕ್ಟರ್ ಆನಂದ ಗುರೂಜಿಯವರು, ಸಂಸ್ಥಾಪಕರು, ಮಹರ್ಷಿ ಆನಂದ ಸಿದ್ಧಿಪೀಠಂ ಉಪಸ್ಥಿತರಿದ್ದರು.
ಆನಂದ ಗುರೂಜಿಯವರು ಈಗ ವೇದಿಕೆ ಹತ್ರ ಬರ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತಾ ಈಗ ಎಲ್ಲರೂ ಕೂಡ ವೀಕ್ಷಣೆ ಮಾಡಬೇಕು ದಯವಿಟ್ಟು.
ಬೇಗ ಬೇಗ ಎಲ್ಲರೂ ಜಾಗ ಮಾಡಬೇಕು. ದಂಪತಿಗಳು ಯಾರು ಕೂತ್ಕೊಬಾರ್ದು. ದಂಪತಿಗಳು ಯಾರು, ವಾಲಂಟಿಯರ್ಸ್ ವಾಲಂಟಿಯರ್ಸ್ ಯಾರಿದ್ದಾರೆ ನೋಡಿ, ದಂಪತಿಗಳು ಯಾರು ಕೂತ್ಕೊಬಾರ್ದು. ಬೇಗ ಬೇಗ. ವಾಸುದೇವಾಯ ನಮೋ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಹರಾಯ ನಮಃ, ಕಾಳಿಕರಣಾಯ ನಮೋ, ಪರವಿಕರಣಾಯ ನಮೋ, ಬಲಾಯ ನಮೋ, ಪರಪ್ರಮಥನಾಯ ನಮಃ, ಸರ್ವಭೂತನಾಯ ನಮೋ.
ಕನ್ಯಾದಾನವಾಗುವಂತಹ ಸುಮುಹೂರ್ತ. ಮಾತಾಜಿಯವರು ಪರಿಪೂರ್ಣವಾಗಿ ಸ್ವಾಮಿಯವರ ಕನ್ಯಾದಾನವನ್ನ ಮಾಡಿಕೊಡುವಂತಹ ಸ್ಥಾನದಲ್ಲಿದ್ದಾರೆ. ನಾವೆಲ್ಲರೂ ಮಮ ಅಂದುಕೊಂಡು ಸ್ವಾಮಿಯನ್ನ ಓಂ ನಮಃ ಶಿವಾಯ ಅನ್ನುವುದರ ಮೂಲಕವಾಗಿ ಆ ಕನ್ಯಾದಾನದಲ್ಲಿ ನಾವು ಕೂಡ ಪಾತ್ರರಾಗಿರ್ತೇವೆ. ಹಾಗಾಗಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಆದಂತಹ ಪರಮೇಶ್ವರನನ್ನ ನಾವು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪ ಒಂದು ಉದ್ದೇಶದಲ್ಲಿರುವಂತಹ ಪರಾಶಕ್ತಿ ಗೋತ್ರದಲ್ಲಿ ಉದ್ಭವಳಾದಂತಹ ಅಮ್ಮವರು ಬಂದು ಪರಾಶಕ್ತಿ ಗೋತ್ರ, ಈಶ್ವರಂದು ವಿಶೇಷವಾಗಿರುವಂತಹ ಪರಶಿವ ಗೋತ್ರ, ಅವರಿಬ್ಬರ ಮದುವೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ ಅಂತೇಳಿ ಈಗ ವಾಂಗ್ ನಿಶ್ಚಯ ಅಂದರೆ ನಮ್ಮಲ್ಲಿ ಲಗ್ನ ಕಟ್ಟಿಸೋದು ಇನ್ನೊಂದು ಮತ್ತೊಂದು ಅಂತೇಳಿ ಅದೇ ರೀತಿ ನಾವು ಮದುವೆ ಹೇಗೆ ಮಾಡ್ತೀವಿ ಅದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದು. ಈಗ ವಾಂಗ್ ನಿಶ್ಚಯ ಆಗುತ್ತೆ. ಎಲ್ಲರೂ ಪರಮೇಶ್ವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು. ಓಂ ಶಿವಪರ ಶಿವ ಪರಮೇಶ್ವರ ಈಶ್ವರ ಸದಾಶಿವ ಪಂಚಾರುಷೇಯ ಪ್ರವರಾನ್ವಿತ ಪರಶಿವ ಗೋತ್ರೋದ್ಭವಸ್ಯ ಚಂದ್ರಶೇಖರಾದಿ ಪಂಚವಿಂಶತ್ರೀಲ ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ. ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲ ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ಧ್ಯಾಯಾಮಿ. ಎಲ್ಲರೂ ನಂದಿಕೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಕ್ಚುಲಿ ನಾವು ಬರೀ ಗೋಮ ಗೋಪೂಜೆ ಅಂತ ಅನ್ಕೊಂಡಿದ್ದು, ನಮಗೆ ಗೊತ್ತಿದೆ ನಂದಿನೂ ಬಂದಿತ್ತು. ನಂದಿನೂ ಒಂದು ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರೂ ತತ್ಪರಮೇಶ್ವರನ ಮದುವೆಗೆ ಬಂದಿರೋಂಥ ವರ್ಷ ವರ್ಷ ಇದೇ ರೀತಿ ಆ ಪರಮೇಶ್ವರನ ಮದುವೆಯನ್ನು ಮಾಡುವ ಒಂದು ಮಂಜುನಾಥ ಸ್ವಾಮಿಯ ಮದುವೆಯನ್ನು ಮಾಡುವ ಒಂದು ಶಕ್ತಿ ನಮ್ಗೆ ಕೊಡಲಿ.
Yeah.